ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Vanitha vlogs. ನಾವು ನಮ್ಮ ಮನೆಯಿಂದ ಹಾಕೊಂಡಿರೋ ಟೊಮೆಟೊ ಗಿಡ ತುಂಬ ಕಾಯಿಗಳನ್ನ ಬಿಟ್ಟಿತ್ತು. ಅದು ನೋಡಿದ ತಕ್ಷಣವೇ ಟೊಮೆಟೊ ಕಾಯಿ ಚಟ್ನಿ ತಿನ್ನಬೇಕಂತ ತುಂಬ ಆಸೆ ಆಗೋಯಿತು. ನಮ್ಮ ಮಮ್ಮಿ ಟೊಮೆಟೊ ಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿ ಸೂಪರಾಗಿ ಮಾಡ್ತಾರೆ. ಸೊ ಹಾಗಾಗಿ ನಾನು ನಮ್ಮಪ್ಪನೇ ಕಟ್ ಮಾಡಿ ತೊಗೊಂಡೋಗಿ ನಮ್ಮ ಮಮ್ಮಿ ಕೈಲಿ ಕೊಟ್ಟು ಟೊಮೆಟೊ ಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿನ ಮಾಡಿಕೊಡು ಅಂತ ಕೇಳಿದ್ವಿ. ಸೊ ಹೇಗೆ ಮಾಡಿತ್ತು ಅಂತ ನಿಮಗೂ ತೋರಿಸ್ತೀನಿ. ಮೊದಲಿಗೆ ಎಲ್ಲನೂ ನೀರಲ್ಲಿ ವಾಶ್ ಮಾಡಿ ತೊಗೊಂಡು ಒಂದು ಪಾತ್ರೆ ತಗೊಂಡು ಟೊಮೆಟೊ ಕಾಯಿ ಮತ್ತು ಒಂದು ಹಿಡಿಯಷ್ಟು ಹಸಿಮೆಣ್ಸಿನ್ಕಾಯಿ ನೀರನ್ನ ಸೇರಿಸಿ ಚೆನ್ನಾಗಿ ಬೇಯೋಕ್ಕಿಡಬೇಕು. ಇದು ಈ ರೀತಿ ಚೆನ್ನಾಗಿ ಬೆಂದಿದ್ದಾದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ನಾವು ರುಬ್ಕೋಬೇಕಾಗಿರೋದ್ರಿಂದ ಬಿಸಿನೀರಲ್ಲೇ ಬಿಡದೆ ಬೇರೆ ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಒಂದು 5-10 ಮಿನಿಟ್ಸ್ ಬಿಡಬೇಕು ಕೂಲಾಗೋಕ್ಕೆ. ಇವಾಗ ರುಬ್ಕೊಳ್ಳೋಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ 2 ಮೀಡಿಯಮ್ ಸೈಜ್ ಈರುಳ್ಳಿ, 3ರಿಂದ 4 ಟೇಬಲ್ ಸ್ಪೂನ್ ಕಡಲೆ, ಒಂದು 3 ಗಡ್ಡೆ ಬೆಳ್ಳುಳ್ಳಿ, ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಬೌಲಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಒಂದು ಜಾರ್ನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ಎಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಒಂದೆರಡು ರೌಂಡ್ ರುಬ್ಕೋಬೇಕು. ಇದ್ರ ಜೊತೆನೇ ಬೇಯಿಸಿಟ್ಕೊಂಡಿರುವಂತಹ ಟೊಮೆಟೊ ಕಾಯಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ತರ್ತರಿಯಾಗಿ ರುಬ್ಕೊಂಡ್ರೆ ಮುಗೀತು. ಇದಕ್ಕೆ ಜಾಸ್ತಿ ನೀರೆಲ್ಲ ಸೇರಿಸೋ ಅವಶ್ಯಕತೆ ಇಲ್ಲ. ಟೊಮೆಟೊ ಕಾಯಿ ಹಾಕಿರೋದ್ರಿಂದ ಅದೇ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ. ಈ ಥರ ರುಬ್ಬಿಟ್ಕೊಂಡ್ರೆ 50% ಚಟ್ನಿ ರೆಡಿ. ನೆಕ್ಸ್ಟು ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಕೊಂಡು 3 ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ 1 ಟೇಬಲ್ ಸ್ಪೂನ್ ಸಾಸಿವೆ, ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಒಂದು 3 ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಬೌಲಷ್ಟು ಕಾಯಿ ತುರಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡಾದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸಿ ಅದನ್ನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಟೊಮೆಟೊ ಕಾಯಿ ಚಟ್ನಿ ರೆಡಿ. ಇನ್ನೊಂದು ಕಡೆ ನಮ್ಮ ಮಮ್ಮಿ ರಾಗಿ ರೊಟ್ಟಿನ ತಟ್ತಿದ್ರು. ಸೊ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ನಾನು ಒಂದು ರೊಟ್ಟಿ ತಟ್ಟಷ್ಟರಲ್ಲಿ ನಮ್ಮ ಮಮ್ಮಿ ಚಟ್ನಿ ಮತ್ತು ರೊಟ್ಟಿ ಎರಡೂ ರೆಡಿನೇ ಮಾಡಿಟ್ಬಿಟ್ಟಿತ್ತು. ಸೊ ಹೀಗಿತ್ತು ನಮ್ಮ ಟೊಮೆಟೊ ಕಾಯಿ ಚಟ್ನಿ ಮತ್ತು ರಾಗಿ ರೊಟ್ಟಿ ರೆಸಿಪಿ. ನಮಗಂತೂ ತುಂಬ ಇಷ್ಟ ಈ ಒಂದು ರೆಸಿಪಿ. ನೆಗಡಿ ಕೆಮ್ಮು ಆಗಿದ್ದಾಗ ಈ ಥರ ಸ್ಪೈಸಿಯಾಗಿ ಚಟ್ನಿ ಮಾಡಿ ರೊಟ್ಟಿ ಹಾಕೊಟ್ರೆ ಹೊರಟೆ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ ಮತ್ತು ರೊಟ್ಟಿಯ ಒಂದು ಕಾಂಬಿನೇಷನ್. ಮತ್ತಷ್ಟು ವೀಡಿಯೋಸ್ಗೋಸ್ಕರ subscribe Vanitha vlogs. Thank you for watching.